ಹಲೋ ನನ್ನ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಎಂದು ನಾನು ಭಾವಿಸಿದ್ದೇನೆ ಸ್ನೇಹಿತರೆ. ನಾನು ಇವತ್ತು ತೋರಿಸ್ತಾ ಇದ್ದೀನಲ್ಲ, ಈ ಮಗುವಿನ ಹೆಸರು ಶೇಖ್ ಜಿನಾನ್ ಎಂದು. ಈ ಮಗುವಿಗೆ ಎರಡು ಕಿವಿಯ ತೊಂದರೆಯಾಗಿರುವುದರಿಂದ ನಿಮ್ಮ ಸಹಾಯಹಸ್ತವನ್ನು ಅವರು ಕೇಳುತ್ತಿದ್ದಾರೆ ಸ್ನೇಹಿತರೆ. ನೋಡಿ, ಇದೇ ಆ ಮಗು ಶೇಖ್ ಜಿನಾನ್ ಅಂತ ಹೇಳಿಬಿಟ್ಟು. ಈ ಮಗುವಿಗೆ ಸುಮಾರು 12 ಲಕ್ಷ ರೂಪಾಯಿಗಳನ್ನು ಅವರ ತಂದೆ ಖರ್ಚು ಮಾಡಿ ಇಷ್ಟು ದಿನಗಳ ಕಾಲ ಉಳಿಸ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಅವರ ದಿನದ ಆದಾಯ 500 ರೂಪಾಯಿಗಳಾಗಿರುತ್ತೆ. ಹಾಗೂ ಅವರಿಗೆ ತುಂಬ ಕಷ್ಟದ ಸಮಯ ಇದಾಗಿರುತ್ತೆ. ಹಾಗಾಗಿ ಆ ಮಗುವಿನ ಎರಡು ಕಿವಿಗಳ ಆಪ್ರೇಷನ್ಗೆ ಈಗ 9 ಲಕ್ಷ ರೂಪಾಯಿಗಳು ಆಗುತ್ತೆ ಅಂತ ಡಾಕ್ಟರ್ ಹೇಳಿರೋದರಿಂದ ಈ ಮಗುವಿಗೆ ನಿಮ್ಮೆಲ್ಲರ ಸಹಾಯಹಸ್ತವನ್ನು ಈ ಕುಟುಂಬದವರು ಕೇಳ್ತಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಕೇಳ್ತಿದ್ದಾರೆ. ಅಲ್ಲಿ ಫೋನ್ ನಂಬರ್ ಹಾಕಿದಾರಲ್ಲ ಸ್ನೇಹಿತರೆ, ಅದಕ್ಕಾದ್ರೂ ನೀವು ಫೋನ್ಪೇ ಮಾಡ್ಬೋದು. ಇಲ್ಲ ಅಂದರೆ ಸ್ಕ್ಯಾನರ್ ಕೂಡ ನಾನು ಹಾಕಿದ್ದೇನೆ, ಮೊದಲಿಗೆ ತೋರಿಸಿದ್ದೇನೆ. ಆ ಸ್ಕ್ಯಾನರ್ ಮೂಲಕ ಕೂಡ ನೀವು ಮಗುವಿಗೆ ನೀವು ಸಹಾಯವನ್ನು ಮಾಡ್ಬೋದು ಸ್ನೇಹಿತರೆ. ಈ ಕುಟುಂಬದವರು ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ ಸ್ನೇಹಿತರೆ. ಆ ಮಗುವಿನ ಉಳಿವಿಗಾಗಿ ನೀವು ನಿಮ್ಮ ದೊಡ್ಡ ಮನಸ್ಸನ್ನು ಮಾಡುವುದರ ಮೂಲಕ ಈ ಶೇಖ್ ಜಿನಾನ್ ಎಂಬ ಈ ಒಂದು ಸಣ್ಣ ಮಗುವಿನ ಪ್ರಾಣವನ್ನು ಉಳಿಸಬಹುದಾಗಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ನಮಗೆ ತುಂಬ ಮುಖ್ಯ ಸ್ನೇಹಿತರೆ. ಇವರು ನನಗೆ ತುಂಬ ಬೇಕಾಗಿರುವಂತಹ ಕುಟುಂಬ. ಹಾಗಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಈ ಮಗುವಿಗೆ ನಿಮ್ಮ ಸಹಾಯವನ್ನು ತೋರಿ ಮತ್ತು ನೀವು ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡುವುದರ ಮೂಲಕ, ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಮಾಡುವುದರ ಮೂಲಕ ನಾವು ಈ ಮಗುವಿಗೆ ಸಹಾಯವನ್ನು ಮಾಡ್ಬೋದು ಸ್ನೇಹಿತರೆ. ನಮ್ಮ ಕೈಲಿ ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ವಾಟ್ಸಪ್ ಐಡಿಗಳಾಗಿರ್ಬೋದು ಮತ್ತು ಇನ್ಸ್ಟಾ ಐಡಿಗಳಾಗಿರ್ಬೋದು ಮತ್ತು ಯೂಟ್ಯೂಬ್ ಐಡಿಗಳು ಮತ್ತು ಫೇಸ್ಬುಕ್ ಐಡಿಗಳ ಮೂಲಕ ಹಾಕುವುದರ ಮೂಲಕ ಈ ಮಗುವಿಗೆ ಸಹಾಯವನ್ನು ಮಾಡಿ. ನಾನು ಇವತ್ತು ಲೈವಿಗೆ ಬಂದು ಈ ಮಗುವಿಗೆ ಇರುವ ಸಮಸ್ಯೆಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಸ್ನೇಹಿತರೆ. ಆ ಲೈವ್ ವಿಡಿಯೋವನ್ನು ಒಂದ್ಸರಿ ನೋಡಿ, ಆ ಮಗುವಿನ ಬಗ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಜೀವ ತುಂಬ ಅಮೂಲ್ಯವಾದದ್ದು. ಆ ಜೀವವನ್ನು ಒಮ್ಮೆ ಉಳಿಸಿ ಕೊಳ್ಳಬೇಕಾಗಿರುವುದು ನಮ್ಮೆಲ್ಲರ ಧರ್ಮ ಸ್ನೇಹಿತರೆ.
ಕುಲ ಯಾವುದಾದ್ರೇನು, ಜಾತಿ ಯಾವುದಾದ್ರೇನು, ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು, ನಾವೆಲ್ಲ ಈ ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳು. ಆದ್ದರಿಂದ ಸ್ನೇಹಿತರೆ, ನೀವು ಈ ಮಗುವಿಗೆ ದಯವಿಟ್ಟು ನಿಮ್ಮ ಸಹಾಯವನ್ನು ಮಾಡಿ, ದಯವಿಟ್ಟು ಸಹಾಯವನ್ನು ಮಾಡಿ ಅಂತ ಮತ್ತೊಮ್ಮೆ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ ಸ್ನೇಹಿತರೆ. ಇಲ್ಲಿ ನೋಡಿ, ಸ್ಕ್ಯಾನರ್ ತೋರಿಸಿದರೆ ಆ ಸ್ಕ್ಯಾನರಾರು ಮಾಡ್ಬೋದು, ನೀವು ಫೋನ್ ನಂಬರ್ಗೆ ಫೋನ್ಪೇನಾದ್ರು ಮಾಡ್ಬೋದು. ಇಷ್ಟು ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.